ಗೀತಾ, ಗೀತಾ.
ಯಪ್ಪ, ಬಂದೇನ? ಅಯ್ಯೋ ನನ್ನ ಮಗನ, ಬಾರಪ್ಪ.
ಯವ್ವ, ಗೀತಾ ಹೋಟೆಲ್ ಇದ್ದಾಳಂತ ನಂಗರ ಭಾಳ ಖುಷಿ ಆತು ಈ ಮಾತು ಕೇಳಿ. ನನಗೆ ನಿಂದ್ರಕ್ಕಾಗಲಿಲ್ಲ. ಏನು ಬಿ ಅಲ್ಲಿ ಎಷ್ಟು ಇದಂತಿ ಎಷ್ಟು. ನಾನಂತೂ ಯಾವಾಗ ಬಂದನೋ ಅನ್ಕೊಂಡು 2 ದಿನ ಆಯ್ತು ಬರ್ಬೇಕಾರೆ. ನಂಗಾರ ಸುಸ್ತೈತಿ. ಎಲ್ಲದಾಳ ಗೀತಾ?
ಯಪ್ಪ, ಹೊಟ್ಟಿಲಿರೋ ಹೆಣ್ಮಗಳದಾಳ. ಹಂಗ ಗಾಡಿಯಾಗಿಂದ ಗುಳಿಯಾಗಿಂದ ಬಂದ ಹೋಗಿ ಗಸಕನ ಕ್ವಾನಿಗೆ ಹೋಗ್ಬೇಡ. ಜಳಕ ಪಳಕ ಮಾಡ್ಕೊಂಡು ಇಲ್ಲಿ ತಳಗ ಬಚ್ಚಲ್ಗೆ ಹೋಗಿ ಬಿಸಿನೀರು ಕುದಿಯಾಕತ್ತಾವು. ಜಳಕ ಗಿಳಕ ಮಾಡ್ಕೊಂಡು ಹೋಗ. ನಿನ್ನ ಹೆಂಡತಿ ನೋಡಿ ಮಕ್ಕೊಂಡಾಳಕ್ಕಿ.
ಹೌದೇನ?
ಹ್ಞೂನಪ್ಪ ನನ್ನ ಮಗನ.
ಯವ್ವ, ನನ್ನ ಕಾರ್ ಡಿಕ್ಕ್ಯಾಗ ಬೇ ಎಲ್ಲ ತಿನಿಸ್ತಾವ ಸಾಕಷ್ಟು. ಆಕಿಗೆ ಏನೇನು ಬೇಕಲ್ಲ ಎಲ್ಲ ಡ್ರೈ ಫ್ರೂಟ್ಸು ಅವೇನೇನು ಎಲ್ಲ ತೊಗೊಂಬಂದೀನಿ. ಮತ್ತು ನಾ ಗಸಗನೆ ತರೋದು ನೋಡಿ ಓಣ್ಯಾಗಿನ ಮಂದಿ ಏನು ಹಿಂಗೆ ತೊಗೊಂಬರತ್ತಾನಂತ ಅನ್ಬಾರ್ದಲ್ಲ. ಅದಕ್ಕೆ ಒಂದು ಚೀಲ ತೊಗೊಂಡೋಗಿ ಎಲ್ಲ ಹಾಕೊಂಬಂದ್ಬಿಡ್ಬೆ. ಆ ಡಿಕ್ಕಿ ನಾವು ಹಂಗೆ ಓಪನ ಇಟ್ಟರ ಅದನ್ನು ಆಮೇಲೆ ಅದನ್ನು ಹಿಂಗೆ ಮಾಡಿ ಜೋಡಿಸಿ ಹತ್ತಿಕ್ಬಿಡು. ನಾ ಜಳಕ ಮಾಡಂಗಾರ ಕೆಂತೇಲಿ ಹೊಕ್ಕೇನಿ.
ಹ್ಞೂ ಆಯ್ತಪ್ಪ. ಏನೇನು ತಂದಿ? ದ್ರಾಕ್ಷಿ, ಗೋಡಂಬಿ, ಬಾದಾಮ ಎಲ್ಲ ತಂದೇನ?
ಹಾಂ, ಹ್ಞೂ ಬಿ, ಒಂದು 2 ಕಿಲೋ ಆ್ಯಪಲ್ಲು, ದಾಳಂಬ್ರಿ ಹಣ್ಣು, ಸೇಬು ಹಣ್ಣು, ಕಿವಿ ಫ್ರೂಟ್ಸು, ಆಕಿಗೆ ಏನೇನು ಬೇಕಲ್ಲ ಎಲ್ಲ ತೊಗೊಂಬಂದೀನಿ. ಹಂಗೆ ಬಾದಾಮು, ವಾಲ್ನಟ್ಟು ಇವೆಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ತೊಗೊಂಬಂದೇನಿ. ಬೇಕು ಏನೇನು ಬೇಕಲ್ಲ ಗೋಡಂಬಿ ಎಲ್ಲ, ದ್ರಾಕ್ಷಿ, ವಾಲ್ನಟ್ ಅಂತ ಸಿಗ್ತೈತಲ್ಲ ಅದು, ಇನ್ನೂ ಏನೇನೋ ತೊಗೊಂಬಂದಿದ್ದೀನಿ. ಹಲವಾರು ಅದಾವ. ಅವನ್ನೆಲ್ಲ ನೀ ದಿನ ಆಕಿಗೆ ಹಾಲಲ್ಲಿ ನೆನೆ ಹಾಕಿ ಕೊಡು.
ಹ್ಞೂ ಅಪ್ಪ, ಕೇಸರಿ ತೊಗೊಂಬಂದಿಲ್ಲ? ಕೇಸರಿ ಹಾಕಿ ಹಾಲು ಕುಡಿದ್ರೆ ಕೂಸ ಕೆಂಪಕ ತುಳು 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 ಅಂತ ಹುಡ್ತತಂತೆಪ್ಪ. ಅದಕ್ಕೆ ಕೇಸರಿ ತಂದಿಲ್ಲ?
ಹ್ಞೂ ಬೇ, ತರಿಸಿದ್ದೇನೆ. ಎಲ್ಲಿಂದ ತರಿಸಿದ್ದೇನೆ? ನನ್ನ ದುಬಾಯಿಂದ ಕೇಸರಿ ತರಿಸಿದ್ದೇನೆ. ಅಷ್ಟು ಮಸ್ತ್ ಐತೆ ಅದು.
ಹೌದಾ? ದುಬಾಯಿಂದ ತರಿಸಿದೆಯಪ್ಪ. ಆಯ್ತಪ್ಪ, ಆಯ್ತು. ನಾ ಎಲ್ಲ ತೆಗೆದಿಡ್ತಾನು, ನೀವು ಹೋಗಿ ಜಳಕ ಮಾಡೋಕೆ ಮೊದಲು.
ಹ್ಞೂ ಬೇ, ಜಳಕ ಮಾಡಿ ನಾ ಅಲ್ಲೇ ಕೊನೆಗಿರ್ತೀನಿ. ನೀ ಎಲ್ಲ ತೆಗೆದು ಆಕಿಗೆ ಹಾಲು ತೊಗೊಂಬಾ ಬೇ.
ಕೇಸರಿ ಹಾಕಿ ಹಾಲು ತೊಗೊಂಬರ್ತಾನೆ, ಹೋಗಿ ನನ್ನ ಮಗನ.
ಅತ್ತ ನನಗೊಂದು ಗ್ಲಾಸ್ ತೊಗೊಂಬಾ ಬೇ. ಬರುವಾಗ ನಾಷ್ಟ ಮಾಡಿ ಬಂದಿದ್ನಿ, ಈಗೇನು ನಾಷ್ಟ ಪಷ್ಟ ಬೇಡ. ನನಗೊಂದು ಬಿಸಿ ಬಿಸಿ ಸಕ್ಕರೆ ಹಾಕಿ ಆ ಹಾಲು ಮತ್ತು ಸ್ವಲ್ಪ ಕೇಸರಿ ಹಾಕಿ ತೊಗೊಂಬ ನನಗೂ.
ಹ್ಞೂ ಆಯ್ತಪ್ಪ. ಇವ ನನ್ನ ಮಗ ಬಂದಂದ್ರೆ ನಂಗೆ 100 ಆನೆ ಬಲ ಬಂದಂಗೆ ಆಕತ್ ನೋಡು.
ಜಾನಕಿ, ಜಾನಕಿ.
ಏನ್ರಿ? ಏನು ಅಲ್ಲಿಂದ ಕರ್ಕೊಂತ ಬರಕತ್ತೀರಿ? ಮನೆ ಒಳಗೆ ಬಂದು ಕರೀರಿ.
ಯವ್ವ, ನನಗೆ ಹೊಟ್ಟಿ ಗನ ಹಸ್ತತಿ. ಹೊಲಕ್ಕೆ ಹೋಗಿ ಬರ್ಬಿಡ್ತಾರೆ, ರಗಡ ಆಗೋತು. ಇಷ್ಟು ಕೆಟ್ಟರ ಮಳಿ ಆಗತತಿ ಆಗತತಿ, ನನಗರ ಹೊಟ್ಟಿ ಗನ ಹಸ್ತತಿ. ಮೊದಲು ಹೋಗಿ ರೊಟ್ಟಿ ಹಚ್ಕೊಂಬ್ರು.
ಅಯ್ಯ ಇರ್ರಿ, ಅದು ನಾನು ಏನದ ಮಗ ಬಂದಾನ ಅಜಯ್, ಅದಕ್ಕೆ ಗಾಡ್ಯಾಗ ಏನೇನೋ ಇಟ್ಟಾನಂತ ನೋಡಿ ತೊಗೊಂಡು ಬರ್ತಾನೆ ರೀ. ತೊಗೊಂಡು ಬಂದ ಜಳಕ ಮಾಡಕ್ಕೆ ಹೋಗ್ಯಾನ. ಅವ್ನ ಹೆಂಡತಿಗೆ ಹಾಲ, ಅವಂಗ ಹಾಲ ಅಂತ ತಂದು ಒಳಗಿಡ್ತಾನೆ ರೀ ಮಂದಿ. ಮತ್ತು ಅದನ್ನೇನೋ ಡಿಕ್ಕಿ ಓಪನ್ ಮಾಡಿ ಇಟ್ಟಾನಂತ್ರಿ.
ಹೌದೇನ? ಮೊದಲು ತರಾಕ್ ಬರ್ತತಿ. ಅದೇನು ಗಾಡಿ ಯಾರು ಮುಟ್ಟೋದಿಲ್ಲ. ನೀ ಮೊದಲು ಹೋಗಿ ನಂಗೆ ರೊಟ್ಟಿ ಹಚ್ಕೊಂಬಂದು ಕೊಟ್ಟು ಹೋಗು. ಘನ ಹೊಟ್ಟಸ್ತತಿ ನಂದು.
ನಿಮ್ದೊಳೆ ಆತ್ ಕತಿ. ತಂದು ನಿಂದ್ರಿ ರೇಟ. ನೀವಿಲ್ಲದೆ ಇದ್ದವ್ರು ಚೀಲ ಹಾಕೊಂಡು ಹೋಗಿ ತೊಗೊಂಡು ಬಂದಾಕಿನ ಕೊಡ್ತಾನೆ ರೊಟ್ಟಿ, ಕುಂಡ್ರಿ ರೇಟ್.
ಛೀ, ನಮ್ಮನ ಗಂಡನ ಚಿಂತೆ ನೋಡ್ಕಿ. ಬರೀ ಸೊಸಿ ಮಗ ಅನ್ನೋದಟ್ಟೆ ಯೋಚನೆ ಐತಿ. ಅಲ್ಲ, ಪಟಕ್ನ ಒಂದಿಟ್ಟು ಹೋಗಿ ರೊಟ್ಟಿ ಹಚ್ಕೊಂಬಂದು ಕೊಟ್ಟು ಹೋಗಿ ತೊಗೊಂಡ್ರೆ ರೊಟ್ಟಿ ತಕ್ಕಿ ತಿಕ್ಕಿದ ಅಡಿಗೆ ಮನೆಗೆ ಹೋಗಿ ಸಾಕಾಗೈತಿ. ಆಕೆ ನೋಡ್ರೆ ಕೈ ಸುಟ್ಕೊಂಡು ಬುದುಗು ಬೂದು ಗುಂಬವನ್ ಗತೆ ಕುಂತಾಳ, ಕುಂಬಳಕಾಯಿ ಗತೆ.
ಯಪ್ಪ, ಈಗ ಬಂದೆ ನಮ್ಮ ಮಗನ.
ಹ್ಞೂ ಬೇ, ಈಗ ಬನ್ನಿ. ಯಾಕೆ ಬೇ ಸಪ್ಪಗತಿಯಲ್ಲ? ಏನು ಮೈಗೆ ಹುಷಾರೈತಲ್ಲ?
ಏನಂದಿ?
ಏನಂದಿಪ್ಪ? ಏನು ಕೇಳಿಸ್ವತ್ ನಂಗೆ.
ಅಲ್ವೇ, ಯಾಕ ಕಿವಿ ಕೇಳ್ವಲ್ವನ? ಹಾ?
ಏನ್ಲ, ನನ್ನ ಕೆಪ್ಪೆನ್ನಕತ್ತಿಲ್ಲ? ಅಯ್ಯೋ, ಕಿವಿ ಕೇಳೋದು ಕೆಪ್ಪೆನ್ನಕತ್ತಿಲ್ಲ ನೀನು?
ಏ ನೀನ್ ಅವನ, ನಾನು ನಿನಗ ಯಾಕೆ ಬೇ ಕಿವಿ ಕೇಳ್ವಲ್ವನ, ಹುಷಾರಿಲ್ಲನ ಅನ್ನಕತ್ತೀನಿ.
ಅನ್ರಲ್ಲ ಅನ್ರಿ, ನನಗೆ ನೀವೇನು ಅನ್ನತ್ತಾರೋ ಒಂದು ಕೇಳಿಸ್ವತ್ತ. ಮೈಗೆ ಹುಷಾರಿಲ್ಲ, ನಡ್ಯಾಕೋ ಬರ್ವಾತ, ನಡ ಯಾಕೋ ಹಿಡ್ದಂಗೆ ಆಗ್ಬಿಟ್ಟೈತಿ. ಕುಂತ್ರು ನಿಂತ್ರು ಹೇಳಕ್ಕಾಗವತ್ತ. ಅವು ಹೆಂಗದ ಅಂತ ನೋಡ. ನೀನು ಹಿಂತೆರನ ದವಾಖಾನಿಕ ಹೋಗೋಣಂದ್ರ ಏ ನಂದ ದಗ ತುಂಬೈತಿ ಮನ್ಯಾಗ. ಆಕಿ ಏನು ನೋಡ್ರಿ ಕೈ ಮುರ್ಕೊಂಡು ಕುಂತ ಸುಟ್ಕೊಂಡ, ಈಗ ನೋಡ್ರಿ ಹೊಟ್ಟೆ ಅದಾಳ. ನನಗೆ ಮಾಡಿ ಮಾಡಿ ಸಾಕಾಗೈತಿ, ಎಲ್ಲಿಂದ ಮಾಡ್ಲಿ ಅಂದ್. ನೀ ನೋಡ್ರಿ ಕ್ವಾನಿಗೆ ಬಂದಿ ಅಂದ್ರೆ ಬರವಾದೆ, ಯಾವಾಗಾರ ಒಂದು ರೊಟ್ಟಿ ತಂದು ಹೋಗಿತ್ತಲ್ಲ ಕುಂದಿರ್ತಾನೆ. ಹಿಂಗಾಗತ್ತ ಬಾಳೆ, ಏನು ಮಾಡ್ಲಿಯಪ್ಪ, ನನಗರ ನಡ ಹಿಡ್ದೈತಿ. ಅಲ್ಲ, ಒಂದು ತುತ್ತು ಏನಾರ ತಿನ್ನಕ್ಕೆ ತಂದು ಕೊಡಂದ್ರೂ ಇಲ್ಲಿಗೆ ಬರ್ಬೇಕು ಯಪ್ಪ, ಇಲ್ಲೇ ಎದ್ದು ಬಾ ಅಂತಾಳು. ನಡ ನೋಡ್ರಿ ಗನ ಹಿಡ್ದೈತಿ. ಅದಕ್ಕೆ ಒಂದಿಟ್ಟು ದವಾಖಾನೆ ಕರ್ಕೊಂಡು ಹೋಗಿ ಬರ್ರಪ್ಪ.
ಯವ್ವ, ನನ್ನ ವಾರ ರಗಡ್ ಕೆಲಸ ಅದಾವ, ದವಾಖಾನಿಗೆ ಪವಾಖಾನಿಗೆ ಕರ್ಕೊಂಡು ಹೋಗಕ್ ಆಗುಲ್ಲ.
ಏನ ಸತ್ರ ಇಲ್ಲೇ ಸಾಯ್ ಅನ್ನಕತ್ತೀನಪ್ಪ? ಅಲ್ಲ ಯಪ್ಪ, ಹಡ್ದ ಉನ್ನ ಇಲ್ಲೇ ಸಾಯ್ ಅಂತೀಯಲ್ಲ, ನೀನು ಒಬ್ಬ ಮಗಾನ. ಅಲ್ಲ, ನಾ ಏನು ಮಾಡಬಾರ್ದು ಮಾಡಿಲ್ಲ ನಿನಗೆ? ಇಷ್ಟು ವರ್ಷ ಹಾಕಿ ಬೆಳೆಸಿ ದೊಡ್ಡವನು ಮಾಡಿ ಮುದುಕಾದಿ ಹೊಳೆ ಮೊಮ್ಮಕ್ಕಳು ಕಡಾಕತ್ತಿ. ಅವನ್ನ ಮರಿಬೇಡಲ್ಲ, ಮರಿಬೇಡ.
ಆ ತಗೋಬಿ, ಕಿವಿ ಹೋದವನು ಹಳ್ಳ ಹಿಡ್ಕೊಂಡ ಏನಾರ ಅಂದ್ರೆ ಏನಾರ ತಿಳ್ಕೊತಿ. ಕುಂಡ್ರ ಇಲ್ಲಿ, ಆಮೇಲೆ ಕರ್ಕೊಂಡು ಹೋಗ್ಕೊಂಡು ಮೊದ್ಲು ಹೊಟ್ಟೆ ಹಸ್ತದ ನಂದು. ಈಗ ನೋಡಿ ಕಿರುಪತ್ರೊಳಿ ಮಕ್ಕದಾಕಿಂದ ಉಣ್ಣಾಕ ಹಚ್ಕೊಡ್ಬಾ ಅಂದ್ರೆ ಹೋದ್ಲು ಕುಣ್ಕೊಂತ. ಆಕೆ ಕೈ ನೋವು ಮಾಡ್ಕೊಂಡು ನಾಟಕ ಮಾಡ್ಕೊಂತ ಕುಂತ ಬಿಟ್ಲು. ನಡಿ ಕುಂಡ್ರ, ನಡಿ ಕುಂಡ್ರಸ್ತಾನ.
ಹ್ಞೂ ಹ್ಞೂ.
ಲಕ್ಷ್ಮಿ, ಇಲ್ಲೇ ಕುಂಡ್ರ, ರೊಟ್ಟಿ ಹಚ್ಕೊಂಬರ್ತೇನೆ.
ಹಾಂ ರೀ. ಅಯ್ಯ, ಈಗೀಗ ಏನಾತ? ಅಲ್ಲಿ ಕೈಯ ಕಾಲಕ್ಕೆಲ್ಲ ಪಟ್ಟಿ ಹಚ್ಕೊಂಡಳಲ್ಲ, ಏನಾತ ಆಕಿಗೆ?
ಯಮ್ಮ, ಆಕೆ ಕೈಯ ಕಾಲ ನಮ್ಮವ್ವ ಸುಟ್ಟಾಳ.
ಏನ ಬಿದ್ದಾಳ? ಎಲ್ಲಿ ಹೋಗಿ ಬಿದ್ಲ? ಅಲ್ಲ, ಬಿಳಾಕ ಎಲ್ಲಿ ಹಾಳಾಗಿ ಹೋಗಿದ್ಲು? ಮನೆ ಬಿಟ್ಟು ಎಲ್ಲಿ ಹೋಗ್ಬೇಕು? ಮನ್ಯಾಗ ತಣ್ಣಗ ಮನ್ಯಾಗ ಕೆಲಸ ಮಾಡ್ಕೊಂಡು ಕುಂಡ್ರದ್ ಬಿಟ್ಟ ಬಿದ್ದು ಈಗ ಮಾಡ್ಕೊಂಡು ಕುಂತಾಳ ನೋಡಿ. ಇಲ್ಲಿ ಹಿರಿಯರಿಗೆ ರೊಟ್ಟಿ ಹಚ್ಕೊಡೋದು ಮಾಡೋದು ಆಕತ್ತಂತೇಳಿ ಇಂಥ ಕೆಲಸ ಮಾಡ್ಕೊಂಡು ಕುಂಡಿರ್ತಾರ. ಇವ್ರ ಅತ್ತೆ ಅಯ್ಯೋ ಮೂರು ಮುಗುಲ ಏಕಾದಂಗೆ ಆಕಿ. ಆಕಿ ರೊಟ್ಟಿ ಹೆಚ್ಕೊಡಂದ್ರ 3 ದಿನ ಆಕತಿ. ಒಂದು ದಿನ ರೊಟ್ಟಿ ಹೆಚ್ಕೊಡ್ಬೇಕಾರೆ ಗಂಡಗ ಉಪವಾಸ ಕುಂಡಿಸ್ಯಾಳ. ಇನ್ನು ನಮಗೂ ಹಂಗೆ ಮಾಡ್ತಾಳ. ಅದಕ್ಕೆ ಅದ ಬಗ್ಗಿದ ನಡ ಹೇಳಕ್ ಬರುವಾತ ಆಕಿ ಮಾಡಿದ್ದಕ್ಕೆ. ಅಲ್ಲ, ಈಗೇನು ದುರ್ಗುಣ ಮೇನಾಗಿತ್ತು ಹೋಗಿ ಬಿಳಾಕ?
ಯಮ್ಮ, ಬಿದ್ದಿಲ್ಲಕ್ಕಿ, ಕೈ ಸುಟ್ಟಾವ.
ಏನ್ಲಾ ನಿನ್ನ ಹುಚ್ಚನ ಹಾಂಟೆ ಅಂತಂದು ಮುಂದೆ ಇಟ್ರಂತ? ಹಾ, ಏನು ಅನ್ನಕತ್ತಿ ನನಗೆ? ಏನೋ ಬೈಯಾಕತ್ತಿಯಲ್ಲ, ಜೋರ್ ಜೋರ್ ಬಾಯ್ ಮಾಡಿ. ಯಾಕೆ ನನ್ನ ಕಿವಿ ಕೇಳಿಸಲ್ಲ ಅನ್ಕೊಂಡೇನ?
ಅಯ್ಯೋ ಶಿವನ, ಯಾಕೆ ಬೇ ಕಿವಿ ಕಿವಿ ಹೋದುವನ? ಅಲ್ಲ ಬೇ, ಕೈ ಸುಟ್ಟಾವ ಕಿವು.
ಏನ್ ಅನ್ನಕತ್ತಿಲ್ಲ ಚಂದಮ್ಗೆ ಹೇಳ, ಇಲ್ಲ ಅಂದ್ರೆ ನೋಡಿ ನೀನು ಮತ್ತೆ ಇದ ಬಡಗಿ ತಗೊಂಡ ಲಕ್ಷ ಬಿಡ್ತಾನ ನಿನ್ನ ಹುಚ್ಚನ ಹಾಂಟೆ ಅಂತಂದು ಮುಂದೆ ಇಟ್ರಂತ.
ಯಮ್ಮ, ನಮ್ಮ ಅವ್ವ ಅದಾಳಲ್ಲ, ಆಕಿ ಕೈಯ ಕಾಲ ಎಲ್ಲ ಸುಟ್ಟಾಳು.
ಹಾ, ಕೈಯ ಕಾಲ ಸುಟ್ಲು? ಯಾಕೆ ಆಕಿಗೇನು ಹೋಗುದು ಬಂದಿತ್ತಂತ? ಮನ್ಯಾಗ ಕೆಲಸ ಮಾಡ್ಕೊಂತ ಎಂತ ಚಲೋ ಬಿದ್ದಿದ್ಲಿಕ್ಕಿ. ಈಕಿ ಕೈಯ ಕಾಲ ಸುಟ್ಟಾಕಿ ಏನು ಮಾಡಿದ್ಲಂತ? ಗನಂದಾರಿ ಕೆಲಸನ ಎಲ್ಲ ತನ್ನ ಮುಕ್ಳಿ ಮೇಲೆ ಬಿದ್ದತ್ತಲ್ಲ ಈಗ.
ಅದ ಬೇ, ಅದ ಮಾಡಿದ್ದುನ್ನ ಮಾರಾಯ. ಈಗ ಈಕಿ ಕೈ ಸುಟ್ಟಾಳ, ತಾ ಮಾಡ್ಕೊಂತ ಅಡ್ಡಾಡ್ತಾಳ.
ಯಾಕೆ ಮಾಡ್ಕೊಂಡ್ ಅಡ್ಡಾಡ್ತಾಳ? ನೆಟ್ಟಗೆ ಮಾತಾಡಕ್ ಕಲ್ಕೋ. ಯಾಕ? ಹಾ?
ನೆಟ್ಟಗನ ಮಾತಾಡತನಪ್ಪ. ಹಾಂ, ಪಾಪಕ್ಕೆ ಮಕ ತೊಳ್ಕೊಳಕ್ಕೆ ಬರುವಾತು, ಹಾಂ, ಒಂದು ಹಲ್ಲು ತಿಕ್ಕೊಳಕ್ಕೆ ಬರುವಾತು, ಉಣ್ಣಾಕೆ ಬರುವಾತು, ಒಂದು ಸೀರೆ ಉಟ್ಕೊಳಕ್ಕೆ ಬರುವಾತು, ಎರಡು ಕೈ ಸುಟ್ಟಿಟ್ಟಿದಾರಲ್ಲ ನೀವು ಒಬ್ರು ಮನುಷ್ಯರನ್ನ. ಇನ್ನು ಹಿಂಗೆ ಮಾಡಕತ್ರ ಹೆಂಗಿನ ಜೀವನ? ಕಾಲು ನಡಿಯಕ್ಕೆ ಬರುವತ್ತು ಹಂಗೆ ಮಾಡಿದ್ರಕಿ. ಅಲ್ಲ, ಈ ವಿಷಯ ಅವ್ರ ಮನ್ಯಾಗ ಹೇರಿ ನಿಮ್ ಸುಮ್ಮನೆ ಬಿಡ್ತಾರನ?
ಈಕಿಗೆ ಯಾವ ಹೋಗಿ ಅದನ್ನ ಸ್ಟೀಲಿನ ಗುಡ್ಡೆ ಹಿಡಿ ಅಂತೀರನ ಸುಡದ ಹಿಡಿ ಹಂಗೆ ಹಿಡಿದು ನಾಟಕ ಮಾಡ್ಕೊಂಡು ಕುಂತಾಳಿ ಮೂರ್ಯಾಗ. ಮಂದಿ ಹೆಂಗಸರು ನೋಡೋಗಿಲ್ಲ, ಸಾಕಷ್ಟು ಮಂದಿ ಎಷ್ಟು ಹೊಲಕ್ಕೆ ಹೊಂಟಾರ, ಹೆಂಗೆ ದುಡಿಯಾಕತ್ತಾರ, ಹೆಂಗೆ ಮಾಡಾಕತ್ತಾರ ಅಂತೇಳಿ ಮಂದಿ ಸೊಸ್ತ್ಯಾರ ಬಂದು ಸೊಸ್ತ್ಯಾರು ಯಾರು ಮನ್ಯಾಗ ಕುಂತು ತಿನ್ನತ್ತಿಲ್ಲ. ಈಕಿ ಆರಾಮಿ ಮನ್ಯಾಗ ಕುಂತ್ಕೊಂಡು ತಿನ್ನಾಕ ನಾಟಕ ಮಾಡ್ಕೊಂಡು ಕೂತಾಳಿ. ಹೋಗಿ ಓಣ್ಯಾಗ ಒಂದಿಟ್ಟು ಮಂದಿ ಸೊಸ್ತ್ಯಾರ ನೋಡಿದ್ರು ಹೆಂಗೆ ಮನ್ಯಾಗಿಂದ ಎಲ್ಲ ಹೊರೆ ಮಾಡ್ಕೊಂಡು ಹೊಲಕ್ಕೆ ಹೋಗಿ ದುಡಿತಾರ ಅನ್ನೋದು ಗೊತ್ತಾಕತಿ. ಇಲ್ಲಿ ಮನ್ಯಾಗ ಕುತ್ಕೊಂಡು ತಿಂದಂಗಲ್ಲ, ಮಾತಾಡ್ದಂಗಲ್ಲ. ನೀವು ಒಂದಿನ ಕೆಲ್ಸಕ್ಕೆ ಹೋರ್ 3 ದಿನ ಮನ್ಯಾಗಿರವ. ಈಗ ಇಲ್ಲದ ಮಾತಾಡಕ್ ಬಂದೇನ ಅಪ್ಪಗನ. ಈಗ ಬೆಳಿಗ್ಗೆ ಹೇಳ್ಕೊಡ್ದು ಹೋಗಿ ಹೊಲದಾಗ ಕಳೆ ತೆಗೆದು ಹತ್ತಿ ಕಡ್ದು ಅಟ್ಟಟ ಇವ್ರು ಮಾಡಿ ಆಳುಗಳನ್ನೆಲ್ಲ ಹೊಲಕ್ಕೆ ಹಚ್ಚಿ ಅವ್ರನ್ನೆಲ್ಲ ಅವ್ರಿಗೆಲ್ಲ ಎಲೆಡಿಕೆ ಪಲೆಡಿಕೆ ತಂದು ಕೊಟ್ಟು ಎಲ್ಲ ಮಾಡಿ ಮಳೆಯಾಗ ತೂಸ್ಕೊಂತ ಇಲ್ಲಿ ತನ ಬನ್ನಿ, ಗೊತ್ತೈತನ್ನ?
ನಿಮ್ಮ ಮಾತು ಕೇಳ್ಕೊಂತಾರೆ ಬರಬರ ಆಗೋದಿಲ್ಲ. ನಾ ಹೋಗಿ ರೊಟ್ಟಿ ಹಚ್ಕೊಂಬಂದು ಕೊಡ್ತಾನೆ ಆಕಿ.
ನೋಡು ನೋಡು ಹುಚ್ಚೊಳೆ ಮಗ, ಇಲ್ಲೇ ಕುಂತೇನಿ, ಆಕಿ ನೋಡ್ರಿ ಕುಣ್ಕೋತ ಹೋದ್ಬಿಟ್ಲು ಕುಣ್ಕಾಲಿಗೈತಿ. ಇವ್ ಹೆಂಡತಿ ಸೇವೆ ಮಾಡತ್ತಾನ ಲಾಲಿ, ಹೆಂಡತಿ ಲಾಲಿ, ಹೆಂಡತಿ ಲಾಲಿ ಆಗ್ಯಾನ.
ರೀ ಇಲ್ಲಿ ನೋಡ್ರಿ ನನ್ನ ಮಗ, ಅಯ್ಯೋ ಅಯ್ಯೋ ಏನು ಕಟ್ಕೊಂಡು ಹೆಂಡತಿಗೆ ಏನು ತಂದಾನಂದ್ರಿ, ಬಾದಾಮ ದ್ರಾಕ್ಷಿ ಗೋಡಂಬಿ ಇನ್ನೂ ಏನೇನೇನೇನೋ ತಂದಾನ್ರಿ ಅವನ್ನೆಲ್ಲ. ಆಮೇಲೆ ಸಾಕಷ್ಟಕ್ಕಿಗೆ ಹಣ್ಣು ಹಂಪ್ಲು ಎಲ್ಲ ತೊಗೊಂಡು ಬಂದಾನ್ರಿ. ಕೇಸರಿ ಅಂತ ಎಂಥ ಡಬ್ಬಿ ತಂದಾನ ಗೊತ್ತಾಯ್ತನ್ರಿ?
ಅವೆಲ್ಲ ಸುಡುವಾರ್ಯಾಕ ಈಗ ನಾನು ಹೊಟ್ಟಿ ಹಸುದ ಹಾವಾಗೈತಿ. ಹೋಗಿ ರೊಟ್ಟಿ ಹಚ್ಕೊಂಬಂದು ತಂದು ಕೊಡ್ತೀವಿ. ಅಡಿಗೆ ಮನೆಗಿನ ರೊಟ್ಟಿ ಮಾಡಿದ್ದೆಲ್ಲ ಹೋಗಿ ಮುಸ್ರಿ ಮನೆಗೆ ಹೋಗಿಲ್ಲ.
ಅಯ್ಯೋ ಹಂಗ್ಯಾಕೆ ಹರ್ಕೊಳಕತ್ತಿದಿ? ಸೊಸಿ ಇಲ್ಲೇ ಕುಂತಿದ್ಲಲ್ಲ, ಹಚ್ಕೊಂಡು ಬಾ ಅನ್ಬೇಕಾಗಿತ್ತು ಆಕಿಗೆ.
ಸೊಸಿ ನಾಟಕ ಮಾಡ್ಕೊಂತ ಕುಂತಾಳಲ್ಲ, ಹಚ್ಕೊಂಬಂದು ಯಾವಾಗ ಕೊಡ್ಬೇಕು? ಗಂಡ ಹಚ್ಕೊಂಡ್ ಬರಕ್ ಹೋಗ್ಯಾನ ಆಕಿಗೆ.
ಯವ್ವ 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 ಯವ್ವ, ಎಂಥ ಕಾಲ ಬಂತ. ಹಡದ ಅಪ್ಪನ್ ನೋಡ್ಲಿಲ್ಲ, ಹಡದ ಅವ್ವನ್ ನೋಡ್ಲಿಲ್ಲ, ಕುಂತ ಎತ್ತಾಡಿಸಿದ ಅಜ್ಜಿನ ನೋಡ್ಲಿಲ್ಲ. ಕಟ್ಕೊಂಡು ಹೆಂಡತಿ ಈಗ ಬಂದಾಕಿ 4 ದಿನ ಆಗಿಲ್ಲ, ಆಕೆ ಸೇವೆ ಮಾಡಕತ್ತಾನ ಈಗ. ಲಾಲೆ ಹೆಂಡತಿ ಲಾಲೆ ಆಗ್ಯಾನ ಎಲ್ಲಿದಾನ ಅವ್ನ ಹೆಜ್ಜೆ ಅಡಗ್ಲಿ.
ಯವ್ವ, ಎಂಥ ಪಲ್ಯ ಮಾಡಿ ಬೇ ಇದನ್ನ? ಅಯ್ಯೋ, ಬದನೆಕಾಯಿ ಪಲ್ಯ ಅಂದಾವ ಯಾವ್ದಕ್ಕೆ? ಈ ಕಡೆ ಹಾಕಿದ್ರೆ ನೀರು ಈ ಕಡೆ ತೇಲಾತತಿ. ಅದಕ್ಕೊಂದು ಖಾರ ಹತ್ತಿಲ್ಲ, ಒಂದು ಉಪ್ಪು ಹತ್ತಿಲ್ಲ, ಏನೂ ಹತ್ತಿಲ್ಲ. ಮತ್ತು ಅಲ್ಲಿ ಶೇಂಗಾ ಪುಡಿ ಮಾಡಿ ಇಟ್ಟಿದ್ದರು ಬದ್ನಿಕಾಯಿ ಹಾಕಿ ಬಿಡಿಯಾಕ. ಅದಕ್ಕೆ ಖಾರ ಉಪ್ಪು ಕಲಿಸ್ಕೊಂಡು ತೊಗೊಂಡು ಬಂದ ನನಗೀಗ. ಎಂಥ ಬದ್ನಿಕಾಯಿ ಬೇ, ಒಂದೀಟ್ರ ಖಾರ ಉಪ್ಪು ಹತ್ತದ ಬೇಡನ? ಅದು ನಾನು ಹೆಂಡತಿ ಮಾಡಿದಾಗ ಚಪ್ಪರ್ಸ್ಕೊಂಡು ಚಪ್ಪರ್ಸ್ಕೊಂಡು ತಿಂತಿದ್ರಿ. ಇದೇನು ಬದ್ನಿಕಾಯಿ ಪಲ್ಯ ಅಂದಾವ ಯಾವಕ್ಕ?
ನೋಡ್ಲಾ ಹೆಂಡತಿ ಲಾಲ್ಯ, ನನಗೆ ಮಾಡಕ್ಕೆ ಬರೋದ ಹಂಗೆ. ಬೇಕಂದ್ರೆ ತಿನ್ನ, ಬ್ಯಾಡ ಅಂದ್ರೆ ನಿನ್ನ ಹೆಂಡತಿ ಕಡೆಯಿಂದ ಮಾಡಿಸ್ಕೊಂಡು ತಿನ್ನ. ಅಲ್ಲ, ನನಗೆ ಬಂದಂಗೆ ನಾ ಮಾಡಿದನು, ನನಗೆ ಬರೋದ ಇಂಥದ, ನಾ ಮೊದ್ಲ ಮಾಡೋದಿಲ್ಲ ಅಂತಂದ್ರೆ ನಾ ಮಾಡಿದ್ದ ಹೆಚ್ಚಿನ ಮಾತಾತ್ರ ಆಗ ಇಲ್ಲೂ ದಿಮಾಕ್ ಬೇರೆ ನಿಂದ. ಯಾಕ ಯಾರಿಗೆ ತಾಟಿಗೆ?
ಯಾರಿಗಂದ್ರೆ ನನಗೆ ನನ್ನ ಹೆಂಡತಿಗೆ. ಹಾಂ,
ಒಂದ ತಾಟ್ನಾಗ ಇಬ್ರು ತಿಂತಾರನ? ನೋಡಪ್ಪ, ನಾ ಏನಿಸ್ ಒಬ್ಬೊಬ್ರಿಗೆ ಒಂದೊಂದು ರೊಟ್ಟಿ ಮಾಡ್ಯಾನ. ಮತ್ತು ಅರ್ಧ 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 ಬೇಕಾದ್ರೆ ನೀನು ಹಿಂದಿ ಅರ್ಧ ಕೊಟ್ಟು ನೀವು ಒಂದು ಅರ್ಧ ತಿನ್ನೆ, ನನಗದಿಲ್ಲ ಇಲ್ಲ. ನಾ ಮಾತ್ರ ಎಲ್ಲರಿಗೂ ಒಂದೊಂದು ರೊಟ್ಟಿ ಪಡ್ತೇನೆ, ಬೇಕಾದಂಗೆ ಹೊಟ್ಟೆ ಹೆಸರು ಸಾಯವರ್ಯಾಕ ಒಂದೊಂದು ರೊಟ್ಟಿ.
ಆತು, ನನ್ನ ಹೆಂಡತಿ ಒಂದ ನಾವೊಂದು ತಿಂತೀವಿ, ಆಮೇಲೆ ಅನ್ನ ಸಾರು ಉಣ್ತೀವಿ.
ಅಯ್ಯಯ್ಯ ಶಿವನ, ಇಷ್ಟು ಲಘು ಅನ್ನ ಸಾರ ಉಂಡ್ರಿ ಎಲ್ಲಿಂದ ತರಲ್ಲ ಅನ್ನ ಸಾರ? ಅನ್ನ ಸಾರ ಇನ್ನೂ ಮಾಡಿಲ್ಲ ನಾ, ರೊಟ್ಟಿ ಪಲ್ಯ ಅಷ್ಟು ಮಾಡೀನಿ. ಎಲ್ಲಿ ಅನ್ನ ಸಾರ ಮಾಡ್ಕೊಂತ ಕುಂದ್ರಲಿ, ಮಧ್ಯಾಹ್ನಕ್ಕೆ ಮಾಡ್ತಾನೆ ಅನ್ನ ಮಾಡಿ ಬಡಿತೇನಿ. ಇದ ಬದ್ನಿಕಾಯಿ ಹೆಸರು ಹಾಕೊಂಡು ತಿನ್ರಿ, ಸಾಕಷ್ಟು ಸುರಿದಿಟ್ಟನಲ್ಲ ಹೆಸರು. ಇನ್ನೊಂದು ಸಾರು ಬೇರೆ ಮಾಡ್ಬೇಕು ನಿನಗೆ.
ಅಲ್ವೇ, ಸುಟ್ಟದ್ದು ನಿನ್ನಕ್ಕೆ ಕೈ. ಒಂದು ದಿನ ಅಡುಗೆ ಮಾಡಕ್ಕೆ ಕಳಕತಿ. ದಿನ ಈ ಮನೆ ತೆಗೆದು ಹೆಂಗೆ ಮಾಡ್ಬೇಕಕ್ಕಿ? ಇಡೀ ಮನೆ ಸ್ವಚ್ಛ ಮಾಡಿ, ಮನೆ ಕಸ ಹೊಡೆದು, ಬಾಂಡೆ ತಿಕ್ಕಿ, ಎಲ್ಲ ಒಗ್ಯಾನೋಗು ಸಗಣ ಬಳ್ದು ಎಲ್ಲ ಮಾಡಿ, ಹಾಂ, ಮತ್ತು ಹೊಳ್ಳಿ ನಿಮ್ದು ಎಲ್ಲರೂ ಚಾಕ್ರಿ ಮಾಡಿ, ಮನ್ಯಾಗ ಏನು ತೊಡೆ ಮಂದಿ ಐತನ ಅಟ್ರದ್ದು ಅರ್ಬಿ ಒಗಿಬೇಕಂದ್ರೆ ಕೈ ಕಿತ್ತು ಬರ್ತಾವೆ. ಅಟ್ಟಿದ್ದಾಕಿ ಈಕೆ ಕೈ ಯಾಕೆ ಸುಡ್ಬೇಕಾಗಿತ್ತು? ಆಕೆ ಮಾಡಾಕತ್ತಿದ್ಲಲ್ಲೋ, ತಣ್ಣಗೆ ಒಂದು ಕಡೆ ಮೂಲ್ಯಾಗ ಕುಂತಿದ್ರೆ ಹೆಂಗಿತ್ತು ನಿನಗೆ?
ಹೌದಾ, ನಂದು ಚುಟ್ಟು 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 ಅನ್ನಕತ್ತಿತ್ತ, ಅದಕ್ಕೆ ಮಾಡೀನಿ ನಾನು. ಹ್ಞೂ, ತಿಂಡಿಗೆ ತಿಂಡಿ ಹೆಚ್ಚಾಗಿ ಮಾಡೀನಿ. ಹ್ಞೂ ಸರಿ ಮುಲ್ಲಾ ಸರಿ.
ಉಣ್ಣು ಲಕ್ಷ್ಮಿ.
ಅಲ್ರಿ, ಮೊದಲು ಅತ್ತೆ ಮಾವ ಅಜ್ಜ ಅಮ್ಮ ಆಯಿ ಎಲ್ಲ ತಿನ್ಲಿ, ಆಮೇಲೆ ನಾ ತಿಂತೀನಿ ರೀ, ನೀವು ತಿನ್ರಿ.
ಸುಮ್ಮ ತಿಂತೀವೋ ಬೇಕು ಏನು ನಿನಗೂ? ಅಲ್ಲ, ನಾ ತಿನ್ಸಾಕತ್ತೇನೆ, ತಗೋ ರೊಟ್ಟಿ ತಿನ್ನು. ಅದು ಮೊದಲ ಪಲ್ಯ ನೀರು ಹಂಗೆ ಸೋರಾಕತ್ತೈತಿ, ರೊಟ್ಟಿ ಎಲ್ಲ ನೆನೆದು ಹೊಂಟಾವ, ನೆಲದ ನೆಲ್ಲಿಕಾಯಿ ಆಗತ್ತಾವ. ಇದಕ್ಕೆ ಪಲ್ಯ ಅಂದ ಯಾವ ಒಂದು ಉಪ್ಪಿಲ್ಲ, ಒಂದು ಖಾರ ಇಲ್ಲ, ಸೌಳು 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 ಹತ್ತಾಕತ್ತದ ಬದ್ನಿಕಾಯಿ. ಹಂಗೆ ಹೆಂಚಿ ನೀರಾಗ ಒಗದಂಗೆ ಆಗೈತಿ. ಹ್ಞೂ, ತಿನ್ನು.
ಹ್ಞೂ, ಪಲ್ಯ ಚಲೋ ಇಲ್ರಿ.
ಹಾಂ, ತಿನ್ನೋದು ಹೆಂಗೆಪ್ಪ ಏನದನ್ನ ಪಲ್ಯನ? ಈಕೆ ಚಲೋ ಇಲ್ಲ ಅನ್ನತ್ತಳ ಅಂದ್ರೆ ಇನ್ನು ನಾ ಹೆಂಗೆ ತಿನ್ಲಿ?
ರೀ ಅತ್ತಿ, ತಗೋರಿ ರೊಟ್ಟಿ ತಿನ್ರಿ.
ಹ್ಞೂ, ಅಯ್ಯೋ, ಇದಕ್ಕೆ ಪಲ್ಯ ಅನ್ನ ಯಾವ್ಲೆ? ಇದು ಪಲ್ಯ ಮಾಡಿ ಏನೇ ಬದ್ನಿಕಾಯಿ ಹೆಂಚಿ ನೀರಾಗ ಹೋಗುತ್ತೀವ?
ಯಾಕ, ಅದಕ್ಕೇನಾಗೈತೆ?
ಪಲ್ಯ ಅಂದ ಯಾವ್ಲೆ ಇದಕ್ಕೆ? ಸೌಳು ಗಟ್ಟಿ, ಒಂದು ಉಪ್ಪಿಲ್ಲ, ಒಂದು ಖಾರ ಇಲ್ಲ, ಒಂದು ಅರಿಶಿನ ಇಲ್ಲ, ಒಂದು ಮಸಾಲೆ ಇಲ್ಲ. ಹಾಂ, ಅದಕ್ಕೊಂದು ಶೇಂಗಾ ಪುಡಿ ಹಾಕಿಲ್ಲ. ಮತ್ತೆ ಇದು ಶೇಂಗಾ ಪುಡಿ ಅದಕ್ಕೆ ಕುಟ್ಟಿಟ್ಟಿದ್ದೆ?
ನನಗೆ ಮಾಡಾಕ ಬರೋದ ಹಿಂಗೆ, ಬೇಕಾದ್ರೆ ತಿನ್ರಿ, ಬ್ಯಾಡಾದ್ರೆ ಹೋಗಿರಿ. ನಾನು ಮಾಡಲಿ? ಎಮ್ಗಳು ಅದಾವ ನನ್ನ ಎಮ್ಗಳು, ಎಲ್ಲಿ ಹೋಗಿಲ್ಲ. ಮುಸ್ರಿ ಅವು ತಿಂತಾವು, ಬೇಕಂದ್ರೆ ತಿನ್ರಿ ಪಾಪ ಅಂತೇಳಿ ಒಂದೊಂದು ತನ್ನೆ ಸುಳ ಎರಡೆರಡು ರೊಟ್ಟಿ ಹಚ್ಕೊಂಬಂದೇನಿ, ಅವರಿಬ್ಬರು ಒಂದೊಂದು ತಿನ್ಲಿ. ಹ್ಞೂ, ತಿಂದ ಗಟ್ಟುಳಗೆ ಹೋಗಿ ಗಟ್ಕು ಗತೆ ಹೋಗಿ ಬಿಡ್ರಿ ಅಲ್ಲಿ.
ಅಯ್ಯೋ ಶಿವನ, ಈ ಚಂಡಾಳ ಊಟ ಮಾಡೋದು ಹೆಂಗೆ? ಅಲ್ಲ, ಈ ಶೇಂಗಾ ಪುಡಿಯಾರ ಮಾಡಿದ್ರೆ ಅದನ್ನಾರ ಒರೆಸ್ಕೊಂಡು ತಿಂತೀನಿ ಮೊಸರ್ನ್ಯಾಗ. ಅದಕ್ಕೂ ಇವು ಖಾರ ಉಪ್ಪು ಕಲಿಸ್ಕೊಂಬಂದಕ್ಕಿ ತಿನ್ಸಾಕತ್ತಾನು. ಆಕೆರ ಹೆಂಗೆ ತಿನ್ಬೇಕು? ಹ್ಞೂ, ಅಯ್ಯೋ, ನಮ್ಮವ್ವ ಹೆಂಗೆ ತಿಂತಾಳನು.
ಯವ್ವ, ಎಷ್ಟು ಚಲೋ ಆಗೈತೆ ನೋಡೋಣ ರೊಟ್ಟಿ ಹೆಂಗಾಗೈತಿ ತಿಂತಾನ. ಅಯ್ಯೋ, ಪಲ್ಯ ಅಂದಾವ ಯಾವ್ರೇ ಇದಕ್ಕೆ? ಪಲ್ಯ ಅಲ್ರಿ ಇದು, ಅಲ್ಲೇ ಬದನೆಕಾಯಿ ಹೋಳು ಬಿಸಿನೀರಾಗ ಹಾಕಿ ಕುದಿಸಿಟ್ಟಾಳ್ರಿ. ಇದಕ್ಕೆ ಪಲ್ಯ ಅಂತಾನೇನ್ರಿ ಯಾವಾರ? ಅಯ್ಯೋ ದೇವ್ರೇ, ಕತಿ ಕರಮ. ಇದನ್ನು ಸೊಸೆಯಾಗಿ ನಾ ಇವ್ರ ಅಪ್ಪ ಮಾಡಿಕೊಟ್ನಲ್ಲ ನಮ್ಮನಿಗೆ. ಶನಿ ಶನಿ ಗಂಟು ಬಿದ್ದಂಗೆ ಬಿತ್ತ ಯವ್ವ ಇದು. ಚಂಡಾಳಿ ತಂದು ಮುಂದಿಟ್ರಂತ ಇದಕ್ಕೆ ಹೆಣ್ಣು ಅಂದಾವ ಯಾವ ಯಾವ ಇದಕ್ಕೆ ಹೆಣ್ಣಲ್ಲ ಹೆಮ್ಮಾರಿ.